ನಮಸ್ಕಾರ. ಇವತ್ತು A B D group trust ವತಿಯಿಂದ ಎಲ್ಲ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಒಂದು ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಂಥ ಓದಿರೋಂಥ ವಿದ್ಯಾರ್ಥಿಗಳಿಗೆ, ಓದ್ತಾ ಇರೋಂಥ ಫೈನಲ್ ಇಯರ್ಸ್ ಡಿಗ್ರಿ ಸ್ಟೂಡೆಂಟ್ಸ್ಗೆ ಸಹಕಾರಿ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡಿ, ಎಲ್ಲ ನಮ್ಮ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ, ಈಗ ಏನಾಗಿದೆ, I A S, I P S preparations, K A S ಮತ್ತು ಅದೇ ಜನರಲ್ ಎಕ್ಸಾಮ್ಸು, ಇವತ್ತು I A S election, I A S ಎಕ್ಸಾಮ್ಸಿಂದ ಹಿಡಿದು ಒಂದು ಲೋವರ್ ಎಲೆಕ್ಷನ್ಸ್ ಅಂತಂದರೆ ಇವತ್ತು ಒಂದು ಪೊಲೀಸ್ ಕಾನ್ಸ್ಟೇಬಲ್ಗೆ ಪ್ರಿಪೇರ್ ಆಗೋದಕ್ಕೆ ಒಂದು ಯಾವುದೇ ಒಂದು ಎಕ್ಸಾಮ್ ಬರಿಬೇಕು ಅಂದ್ರೂ ಮಕ್ಕಳಿಗೆ ತುಂಬ ತೊಂದರೆ ಪಡ್ತಿದ್ದಾರೆ. ಇಲ್ಲಿ ಸರಿಯಾದ ಕೋಚಿಂಗ್ ಇಲ್ಲದೆ ಇರೋದ್ರಿಂದ ಇಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಟ್ಟದಲ್ಲೇ ಒಂದು ಕೋಚಿಂಗ್ ಸೆಂಟರ್ನ ಮಾಡಬೇಕು, ಮಕ್ಕಳಿಗೆ ಒಂದು ಅನುಭವ ಇರಬೇಕು, ಯಾವುದೇ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾದ್ರೆ ಅವ್ರಿಗೆ ಒಂದು ಮಾಹಿತಿ ಬೇಕು ಅನ್ನೋದ್ರ ಒಂದು ತೀರ್ಮಾನ ಮಾಡಿ ನಮ್ಮ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ಇವತ್ತೊಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇವತ್ತನ್ನ ಪ್ರೆಸ್ ಮೀಟ್ನ ಉದ್ದೇಶ ಏನಪ್ಪ ಅಂತಂದರೆ, ಸಾಧನಾ ಅಕಾಡೆಮಿ ಕೋಚಿಂಗ್ ಸೆಂಟರ್ ಬಂದು ಇಡೀ ನಮ್ಮ ರಾಜ್ಯದಲ್ಲೇ ಟಾಪ್ ತ್ರೀನಲ್ಲಿ ಪ್ಲೇಸ್ ಇದೆ. ಈ ಒಂದು ಸಾಧನಾ ಅಕಾಡೆಮಿ ಕೋಚಿಂಗ್ ಸೆಂಟರಿಂದ ಸುಮಾರು ಜನ I A S ಅಧಿಕಾರಿಗಳಾಗಿ ಹೊರಬಂದಿದ್ದಾರೆ. ಆ ಈಗಾಗಲೇ ಕೆಲವು ಅದೇ ಗೌರ್ಮೆಂಟ್ ಹುದ್ದೆಗಳಲ್ಲಿ ವರ್ಕ್ ಕೂಡ ಮಾಡ್ತಿದ್ದಾರೆ. ಎಷ್ಟೋ ಜನ ಇವರು ಸಾಧನಾ ಅಕಾಡೆಮಿಯಿಂದ ಕೋಚಿಂಗ್ ತಗೊಂಡಂಥ ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ಗೌರ್ಮೆಂಟ್ ಜಾಬ್ಸ್ ಇರ್ಬೋದು, ಬೇರೆ ಉನ್ನತ ಮಟ್ಟದ ಹುದ್ದೆಗಳಲ್ಲಿ ವರ್ಕ್ ಮಾಡ್ತಿದ್ದಾರೆ. ಅವ್ರಿಗೆಲ್ರಿಗೂ ಅನುಕೂಲ ಆಗಬೇಕು ಅಂದರೆ ನಮ್ಮವ್ರಿಗೆ ಅನುಕೂಲ ಆಗಬೇಕು ಅಂತ ಹುದ್ದೆಯಲ್ಲಿರುವಂಥವ್ರನ್ನ ಇಲ್ಲಿ ಕರೆಸಿ ನಮ್ಮ ಮಕ್ಕಳಿಗೆ ಅವ್ರ ಕಡೆಯಿಂದನೂ ಆವಾಗ ಅವಾಗ ಒಂದು ಮೋಟಿವೇಶನಲ್ ಕ್ಲಾಸ್ ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸಾಧನಾ ಅಕಾಡೆಮಿಯ ಡೈರೆಕ್ಟರ್ ಆದ ಇವತ್ತು ಜ್ಯೋತಿ ಮೇಡಮ್ ಬಂದಿದ್ದಾರೆ. ಇನ್ನು ಅದ್ರ ವಿಚಾರ ವಿಚಾರವಾಗಿ ಹೆಚ್ಚಿನ ಮಾಹಿತಿನ ಅವ್ರನ್ನ ತಿಳಿಸ್ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾವು ಶಿಡ್ಲಘಟ್ಟ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಏನು ಅಂತಂದರೆ, ಫೈನಲ್ ಇಯರ್ ಸ್ಟೂಡೆಂಟ್ಸಿಂದ ಹಿಡಿದು ಡಿಗ್ರಿ ಕಂಪ್ಲೀಟ್ ಆಗಿರುವಂಥ ಯಾವುದೇ ಪದವಿ ಮುಗ್ದಿರುವಂಥ ವಿದ್ಯಾರ್ಥಿಗಳಿಗೆ ನಾವಿಲ್ಲಿ ಫೌಂಡೇಶನ್ ಟೈಪ್ ಅಂದರೆ I A S, I P S, K A S, banking, R R B ಎಲ್ಲವೂ ಕೂಡ ಫೌಂಡೇಶನ್ ರೀತಿ ನಾವಿಲ್ಲಿ ಕೋರ್ಸ್ನ ಕೋಚಿಂಗ್ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೇವೆ. ಸರ್ ಹೇಳಿದ ಹಾಗೆ ಏನು ಅಂತಂದರೆ, ಬೆಂಗಳೂರು, ಡೆಲ್ಲಿ ಅಲ್ಲಿ ಹೊರಗಡೆ ಎಲ್ಲೇ ಹೋಗಿದ್ರು ಕೂಡ ಸುಮಾರು ಒಂದು ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಸರ್ ಹೇಳಿದ್ರು, ಇಲ್ಲ, ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂತಹ ಮಕ್ಕಳಿಗೆ ಅನುಕೂಲದ ಆಗ್ಲೋ ಅನ್ನೋ ದೃಷ್ಟಿಯಿಂದ ಏನು ಅಂತಂದರೆ ಎಲ್ಲ ಖರ್ಚನ್ನು ಕೂಡ ನಾನೇ ಭರಿಸ್ತೀನಿ, ಉಚಿತವಾಗಿ ಮಕ್ಕಳಿಗೆ ಶಿಕ್ಷಣನ ಕೊಡೋಣ ಹಂಗಂತ ಅಂದರು. ಆ ಕಾರಣದಿಂದ ಏನು ಅಂತಂದರೆ, ಈಗ ಇಲ್ಲಿ ಏನು ಕೋಚಿಂಗ್ ಕೊಡ್ತೇವೆ ಪ್ರತಿಯೊಂದು ಕೂಡ ವಿದ್ಯಾರ್ಥಿಗಳಿಗೆ ಫ್ರೀ. ಅದರ ಪ್ರತಿಯೊಂದು ಹಣನೂ ಕೂಡ ಫ್ರೀ ಹಂಗಂತಂದರೆ ಫ್ರೀ ಇಲ್ಲ, ಅದ್ರ ಪೂರ್ತಿ ಖರ್ಚನ್ನ ಸರ್ ಅವರೇ ಭರಿಸ್ತಾರೆ. ಆಮೇಲೆ ವಿದ್ಯಾರ್ಥಿಗಳೇನು ಅಂತಂದರೆ, ಹತ್ತನೇ ತಾರೀಕಿಂದ ನಾವು ಅಪ್ಲಿಕೇಶನ್ನ ಇಲ್ಲೇ ಕಾಂಗ್ರೆಸ್ ಭವನದಲ್ಲಿ ಕೊಡ್ತೇವೆ. ಹತ್ತನೇ ತಾರೀಕಿಂದ, ಜನವರಿ ಹತ್ತನೇ ತಾರೀಕಿಂದ. ಆಮೇಲೆ ಮೂವತ್ತನೇ ತಾರೀಕು ಅಪ್ಲಿಕೇಶನ್ನ ನಾವು ಕೊನೆ ದಿನಾಂಕ ಆಗಿರುತ್ತೆ.
ಐದರಿಂದ ಹತ್ತನೇ ತಾರೀಕು ಒಳಗಡೆ ನಾವೇನು ಅಂತಂದ್ರೆ ಅಪ್ಲಿಕೇಶನ್ನ ವೆರಿಫಿಕೇಶನ್ ಮಾಡ್ತೇವೆ, ಸ್ಕ್ರೂಟ್ನಿ ಮಾಡ್ತೇವೆ. ಫೈನಲ್ ರಿಸಲ್ಟ್ ಅನ್ನ ಏನು ಅಂತಂದ್ರೆ ಲೀಸ್ಟ್ನ ಸರ್ ಅವರಿಗೆ ಹದಿನೈದನೇ ತಾರೀಕು ನಾವು ವಿದ್ಯಾರ್ಥಿಗಳಿಗೆ ಫೆಬ್ರವರಿ ಹದಿನೈದನೇ ತಾರೀಕು ನಾವು ಲೀಸ್ಟ್ ಅನೌನ್ಸ್ ಮಾಡ್ತೀವಿ. ಹದಿನಾರನೇ ತಾರೀಕು ವಿದ್ಯಾರ್ಥಿಗಳಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರಿತೀವಿ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಇಲ್ಲೇ ಇರುತ್ತೆ. ಯಾರೆಲ್ಲ ಅಪ್ಲಿಕೇಶನ್ ಹಾಕಿರ್ತಾರೆ ಪ್ರತಿಯೊಬ್ಬರು ವಿದ್ಯಾರ್ಥಿಗಳಿಗೂ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ. ಇಪ್ಪತ್ತೊಂದನೇ ತಾರೀಕು ಸರ್ ಅವರ ಹುಟ್ಟಿದ ಹಬ್ಬದ ದಿನ ನಾವೇನು ಅಂತ ಅಂದ್ರೆ ಆ ದಿನನೇ ಇನಾಗ್ರೇಷನ್ ಮಾಡಿ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೇವೆ. ಸತತ ಆರು ತಿಂಗಳ ಕಾಲ ತರಗತಿಗಳು ನಡೆಯುತ್ತೆ. ಹತ್ತರಿಂದ ಐದು ಗಂಟೆವರೆಗೂ ಕೂಡ ತರಗತಿಗಳು ನಡೆಯುತ್ತೆ. ಸರ್ ಅವರು ಹೇಳಿದ್ರು, ಬೇರೆ ಬೇರೆ ಕಡೆಯಿಂದ ಬರುವಂತ ಭಾಗದಲ್ಲಿ ಬರುವಂತ ವಿದ್ಯಾರ್ಥಿಗಳಿಗೆ ಅನಾನುಕೂಲ ಆಗುತ್ತೆ, ಬೆಳಗ್ಗೆ ಅವರಿಗೆ ಬಂದು ಅಡುಗೆ ಊಟದೆಲ್ಲ ವ್ಯವಸ್ಥೆ ಇದಾಗುತ್ತೆ ಅಂತ ಹೇಳಿ ಊಟದ ವ್ಯವಸ್ಥೆನೂ ಕೂಡ ಮಾಡೋಣ ಹಂಗಂತ ಅಂದ್ರು. ಮತ್ತೆ ಇದಕ್ಕಿಂತ ಮುಂಚೆ ನಮ್ಮನ್ನ ಇಲ್ಲಿ ಒಂದ್ಸರಿ ಕರ್ಸಿದ್ರು, ಇಲ್ಲಿ ಏನೆಲ್ಲ ಅವಶ್ಯಕತೆ ಇದೆ ನೋಡಿ ಹಂಗಂತ ಹೇಳಿ. ನಾವ್ ಹೇಳಿದ್ವಿ ಸರ್ ಇಲ್ಲಿ ರೆಸ್ಟ್ ರೂಮ್ ಇಲ್ಲ ಹಂಗಂತ ಹೇಳಿ. ಸರ್ ಹೇಳಿದ್ರು don't worry madam, rest room ಅನ್ನು ಕೂಡ ಕಟ್ಸೋಣ ಹಂಗಂತ ಹೇಳಿದ್ರು. ಒಟ್ಟೇನು ಅಂದ್ರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರುವಂತಹ ವಿದ್ಯಾರ್ಥಿಗಳನ್ನ ಗುರುತಿಸಿ ಸಮಾಜದ ಒಂದು ಉನ್ನತ ಸ್ಥಾನಕ್ಕೆ ತರುವಂತಹ ಉದ್ದೇಶ ಏನು ಅಂತಂದ್ರೆ ಸರ್ ಅವ್ರದ್ದಾಗಿರುವಂತದ್ದು. ಅವರ ಉದ್ದೇಶಕ್ಕೆ ನಾವು ಒಂದು ಗುರಿಯಾಗಿ ನೆಲೆಯಾಗಿ ಅವರ ಜೊತೆಗೆ ನಿಲ್ಲಬೇಕು ಅನ್ನೋ ಉದ್ದೇಶದಿಂದ ನಾವು ಸಂಸ್ಥೆನೇ ಇಲ್ಲಿಗೆ ತಗೊಂಡ್ಬಂದಿದೀವಿ. ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದ್ರೆ ವಿದ್ಯಾರ್ಥಿಗಳು ಇಲ್ಲಿಂದ ಸಂಸ್ಥೆಗೆ ಬರ್ತಾರೆ. ಸರ್ ಹೇಳಿದ್ರು ಇಲ್ಲ ಮೇಡಮ್ ಸಂಸ್ಥೆನೇ ಇಲ್ಲಿಗೆ ಬರಬೇಕು ಹಂಗಂತ ಹೇಳಿದ್ರು. ಅದಕ್ಕೆ ನಾವು ಇಲ್ಲಿ ಇಲ್ಲಿರುವಂತ ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯಿಂದ ಸರ್ ಅವರ ಆದೇಶದ ಮೇರೆಗೆ ನಾವು ಸಾಧನಾ ಸಂಸ್ಥೆನೇ ನಾವು ಶಿಡ್ಲಘಟ್ಟಕ್ಕೆ ತರ್ತಾ ಇದ್ದೀವಿ. ಇಲ್ಲೇನು ಅಂತಂದ್ರೆ ಅನುಭವಿ ಇಪ್ಪತ್ತು ವರ್ಷಗಳ ಕಾಲ ಬೇರೆ ಬೇರೆ I A S, I P S, K S ನವರಿಗೆ ತರಬೇತಿ ನೀಡಿದಂತಹ ಬೆಸ್ಟ್ ಏನು ಟೀಚಿಂಗ್ ಫ್ಯಾಕಲ್ಟಿ ಇರ್ತಾರೆ, ಅವರೇ ಬಂದು ಇಲ್ಲಿ ಅವರಿಗೆ ಕೋಚಿಂಗ್ ಕೊಡ್ತಾರೆ. ನಮ್ಮ ಜೊತೆಗೆ ಏನು ಅಂತಂದ್ರೆ ಸಾಧನಾ ಸಂಸ್ಥೆ ಆಡಳಿತಾಧಿಕಾರಿಯಾಗಿರುವಂತಹ ಮಹಾದೇವರಾಜು ಸರ್ ಅವರಿದ್ದಾರೆ. ಅವರು ಕೂಡ ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ಮಾಡ್ತಿರ್ತಾರೆ. ಮತ್ತೇನು ಪ್ರತಿ ಅಂದ್ರೆ ವಾರದಲ್ಲಿ ಎರಡು ದಿನ ಅಂದ್ರೆ ಒಂದು ದಿನ ಅಥವಾ ಹದಿನೈದು ದಿನಕ್ಕೆ ಒಮ್ಮೆ ದೇಶದ top I A S, I P S officer ಆಗಿರುವಂತರನ್ನ ಕರೆಸಿ ನಾವು ಇಲ್ಲಿ ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ಕಾರ್ಯಕ್ರಮ ಮಾಡ್ತೇವೆ. ಮತ್ತೆ ಅವರಿಗೆ ಒಂದು ಮೋಟಿವೇಶನ್ ಟೈಪ್ ಯಾವ ರೀತಿ ಓದಬೇಕು, ಏನ್ ಓದಬೇಕು, ಹೇಗೆ ಓದಬೇಕು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಸಂಪೂರ್ಣವಾಗಿರುವಂತಹ ಒಂದು ಮಾಹಿತಿಯನ್ನ ನಾವು ಇಲ್ಲಿ ಕೊಡ್ಲಿಕ್ಕೆ ನಿರ್ಧಾರ ಮಾಡಿದ್ದೇವೆ. ಸರ್ ಅವರು ಏನು ಅಂತಂದ್ರೆ ಇದೊಂದು ಐತಿಹಾಸಿಕ ಹೆಜ್ಜೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇನ್ನೂರ ಇಪ್ಪತ್ತ ನಾಲ್ಕು ಜನ ಎಂ ಎಲ್ ಎಸ್ಗಳಿದ್ದಾರೆ. ಯಾರೂ ಕೂಡ ಇಂತಹ ಒಂದು ಸಾಹಸಕ್ಕೆ ಕೈ ಹಾಕಿರ್ಲಿಕ್ಕಿಲ್ಲ. ಸಾಮಾನ್ಯವಾಗಿ ಎಲ್ರಿಗೂ ಸ್ವಾರ್ಥ ಇರುತ್ತೆ, ನನ್ನ ಮಗ I A S ಆಗ್ಬೇಕು ಅಂತೇಳಿ. ಆದ್ರೆ ಮೊದಲನೇ ವ್ಯಕ್ತಿ ಅನ್ಸುತ್ತೆ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿರುವಂತ ಮಕ್ಕಳು I A S ಆಗ್ಬೇಕು ಹಂಗಂತ ಹೇಳಿ ನಿರ್ಧಾರ ಮಾಡದಿರುವಂತಹ ರಾಜುಗೌಡ ಸರ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ನೀವು ಏನು ಅಂತಾರೆ ಈ ಒಂದು ಕಾರ್ಯಕ್ಕೆ ನಮ್ಮನ್ನು ಆಯ್ಕೆ ಮಾಡಿದ್ದೀರಿ. ಖಂಡಿತವಾಗ್ಲೂ ಕೂಡ ನಾವು ಹೇಳಿದಾಗೆ ನಮ್ಮಲ್ಲಿ ಶಿಡ್ಲಘಟ್ಟದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಕಲ್ಲಾಗಿ ಕೊಡಿ, ಮೂರ್ತಿಯಾಗಿ ಕೊತ್ ಕೆತ್ತಿ ನಿಮ್ಗೆ ಕೊಡ್ತೇವೆ ಅಂತ ಹೇಳಿ ನಾನು ಆಶ್ವಾಸನೆಯನ್ನು ಕೊಡ್ತೇವೆ.
ಮೇಡಮ್, ಈಗ I S K S training ತಗೊಂಡ ವಿದ್ಯಾರ್ಥಿ ಆ ಜಾಬ್ ಸಿಗೋ ತನಕ ನೀವೇ ಟ್ರೈನಿಂಗ್ ಕೊಡ್ತೀರಾ, ಯಾವ ಥರ ಮೇಡಮ್ ಇಷ್ಟು?
ಹಾ, ಜಾಬ್ ಸಿಗೋ ತನಕ ಹಂಗಂತೇನಿಲ್ಲ ಸರ್. ಇವಾಗ ಸುಮಾರು ನೋಟಿಫಿಕೇಶನ್ಗಳಿದ್ದಾವೆ, ಬೇರೆ ಬೇರೆ ಇಲಾಖೆಗಳಲ್ಲೆಲ್ಲವೂ ಕೂಡ ನೋಟಿಫಿಕೇಶನ್ಸ್ಗಳು ಇರ್ತವೆ. ಅವ್ರು ನೋಟಿಫಿಕೇಶನ್ ಅಪ್ಲೈ ಮಾಡ್ಕೊಂಡು ಇದನ್ನ ಮಾಡ್ಕೋಬಹುದು.
ಮತ್ತು ಸರ್, ಇದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಮೀಸಲಾಗಿರುತ್ತಾ, ಇಲ್ಲಾಂದರೆ ಯಾರೇ ಬಂದರೂ ಆಹ್ವಾನ ಇರುತ್ತಾ?
ಇದು ನಮ್ಮ ಕರ್ತವ್ಯ, ನಮ್ಮ ಕರ್ಮಭೂಮಿ ಅಂತ ಅನ್ಕೊಂಡಿದೀವಿ. ಇದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಇನ್ಕ್ಲೂಡಿಂಗ್ ಚಿಲ್ಕಲ್ನೇರ್ಪು ಹೋಬಳಿ ಸೇರಿದಂತೆ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಓನ್ಲಿ ಇದು ಇಷ್ಟಕ್ಕೆ ಮಾತ್ರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿರುವಂಥ ಗ್ರಾಮಗಳಿಗೆ ಮಾತ್ರನೇ ಮೀಸಲಾಗಿರುತ್ತೆ, ಇಲ್ಲಿರುವಂಥ ವಿದ್ಯಾರ್ಥಿಗಳು ಮಾತ್ರನೇ ಮೀಸಲಾಗಿರುತ್ತೆ.
ಮೇಡಮ್, ಅಪ್ಲಿಕೇಶನ್ ಹಾಕೋಕ್ಕೆ ಕ್ವಾಲಿಫಿಕೇಶನ್ ಏನು ಏನಿರ್ಬೇಕಂತ ತಿಳಿಸ್ಕೊಡಿ.
ಸರ್, ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು. ಫೈನಲ್ ಇಯರ್ ಇರುವಂತ ವಿದ್ಯಾರ್ಥಿಗಳು ಕೂಡ ಅಪ್ಲಿಕೇಶನ್ ಹಾಕ್ಬೋದು.
ಅಪ್ಲಿಕೇಶನ್ ಫಿಲ್ ಮಾಡೋಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಒಂದ್ಸಲ ತಿಳಿಸ್ಕೊಡಿ ಮೇಡಮ್.
ಅಪ್ಲಿಕೇಶನ್ ಫಿಲ್ ಮಾಡ್ಲಿಕ್ಕೆ ಆಧಾರ್ ಕಾರ್ಡ್ ಬೇಕು, S S L C marks cards ಬೇಕು, ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸು, ಮತ್ತೇನೋ ಅಂತಂದ್ರೆ ಇನ್ಕಮು ಕ್ಯಾಸ್ಟ್ ಬೇಕಾಗುತ್ತೆ, ಮತ್ತೆ ವೋಟರ್ I D, ಮತ್ತೆ ನಾಲ್ಕು ಫೋಟೋಸ್ಗಳು ಬೇಕಾಗುತ್ತೆ.
ಇದನ್ನ ಇದು
ಕೊಟ್ಟಿದ್ದೀವಿ. ವಿದ್ಯಾರ್ಥಿಗಳಿಗೆ ಏನಾದ್ರೂ ಕೂಡ ಡೌಟ್ಸ್ ಇತ್ತು ಅಂದ್ರೆ ಅದಕ್ಕೆ ಕಾಲ್ ಮಾಡ್ಬೋದು. ಹತ್ತನೇ ತಾರೀಕಿಂದ ಇಲ್ಲೇ ಅಪ್ಲಿಕೇಶನ್ ಸಿಗುತ್ತೆ. ಅಪ್ಲಿಕೇಶನ್ ಫಿಲ್ ಮಾಡಿ ವಿದ್ಯಾರ್ಥಿಗಳು ವಾಪಸ್ ಇಲ್ಲಿಗೆ ಕೊಡಬೇಕಾಗತ್ತೆ. ಸೊ ಅದನ್ನೆಲ್ಲದನ್ನು ಕೂಡ ನಾವು ಸಾಧನ ಸಂಸ್ಥೆಗೆ ತಗೊಂಡೋಗಿ ಅಪ್ಲಿಕೇಶನ್ ವೆರಿಫೈ ಮಾಡಿ ತದನಂತರ ಒಂದು ಲೀಸ್ಟ್ ನ ಸರಿ ಕೊಟ್ಟು ಡಾಕ್ಯುಮೆಂಟ್ ವೆರಿಫಿಕೇಶನ್ ವಿದ್ಯಾರ್ಥಿಗಳಿಗೆ ಕರಿತೇವೆ.
ಮತ್ತೆ ಅವ್ರನ್ನೇ ಪರ್ಸನಲ್ ಆಗಿ ಇಂಟರ್ವ್ಯೂ ಕರೀತೀರಾ ಸ್ಟೂಡೆಂಟ್ಸ್ಗೆ?
ಹಾ ಸರ್, ಅದೇ ಡಾಕ್ಯುಮೆಂಟ್ ವೆರಿಫಿಕೇಶನ್ ದಿನ ಸ್ಕ್ರೂಟ್ನಿ ಆದ್ಮೇಲೆ ವಿತ್ ಡಾಕ್ಯುಮೇಷನ್ ಡಾಕ್ಯುಮೆಂಟ್ ತಗೊಂಡು ವಿದ್ಯಾರ್ಥಿಗಳು ಬರ್ಬೇಕಾಗತ್ತೆ ಇಲ್ಲಿ.
ಸ್ಟೂಡೆಂಟ್ ಅಭ್ಯರ್ಥಿನೂ ಬರ್ಬೇಕಾಗ್ತದೆ.
ಮೇಡಮ್, ಸಾಧನಾ ಅಕಾಡೆಮಿಯಲ್ಲಿ ಅಂದರೆ ಇದು ಬೇರೆ ಕಡೆ ಏನಾದರೂ ಈ ಟ್ರೈನಿಂಗ್ ತಗೊಳ್ಬೇಕಂತ ಹೇಳಿದ್ರೆ ಒಬ್ಬ ವಿದ್ಯಾರ್ಥಿಗೆ ಏನು ಆಗ್ಬೋದು ಮೇಡಮ್?
ಹತ್ತ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ ಸರ್. ಯಾಕಂದ್ರೆ ಅಲ್ಲಿ ಪಿ ಜಿಗೆ ಬೇಕಾಗುತ್ತೆ ಆರರಿಂದ ಏಳು ಸಾವಿರ ರೂಪಾಯಿ ಪಿ ಜಿ ಬೇಕಾಗುತ್ತೆ. ನಮ್ಗೆ ನಮ್ದು ಫೀಸ್ ಬಂದ್ಬಿಟ್ಟು ಪ್ರಿಲಿಮ್ಸ್ ಕಮ್ ಮೇನ್ಸು ಆ ರೀತಿ ಯು ಪಿ ಎಸ್ ಸಿಗೆ ಹೋದಾಗ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಫೀಸ್ ಇರುತ್ತೆ. ಸೊ ಅದು ಸಂಪೂರ್ಣ ವೆಚ್ಚನ ಸರ್ರವರೇ, ಐನೂರು ಜನ ಸಾವಿರ ಜನ ವಿದ್ಯಾರ್ಥಿಗಳು ಬಂದರೂ ಕೂಡ ಅದರ ಸಂಪೂರ್ಣ ವೆಚ್ಚನ ಸರ್ರವರೇ ಭರಿಸ್ತೇನೆ ಹಂಗಂತ ಹೇಳಿದ್ದಾರೆ
ನಿಮ್ಮ ಟ್ರೈನಿಂಗ್ ಟರ್ಮು ಮೇಡಮ್?
ಸರ್. ಐದರಿಂದ ಆರು ತಿಂಗಳಾಗತ್ತೆ ಸರ್. ಆರು ತಿಂಗಳು ಕಂಪ್ಲೀಟ್ ಬೇಕಾಗುತ್ತೆ ಸರ್ ನಮ್ಗೆ ಒಂದು ಬ್ಯಾಚ್ ಕಂಪ್ಲೀಟ್ ಮಾಡ್ಲಿಕ್ಕೆ.
ಅಂದ್ರೆ ಇದು ಬರೀ I A S ಅವ್ರಿಗೆ ಮಾತ್ರನಾ ಅಥವಾ ಈಗ ಡಿಗ್ರಿ ಓದಿರೋರ್ಗೆ ಮಾತ್ರನೇ ಟ್ರೈನಿಂಗ್ ಇರುತ್ತಾ ಅಥವಾ ಎಲ್ಲ ಜನರಲ್ ಎಕ್ಸಾಮ್ಸ್ ಅಂತಿದ್ರೆ ಅದ್ರ ಬಗ್ಗೆನೂ ಸ್ವಲ್ಪ ವಿವರ.
ಅದು ಫೌಂಡೇಶನ್ ಕೋರ್ಸ್ ಟೈಪು. ಹಂಗಂತ ಅಂದ್ರೆ ಸಾಮಾನ್ಯವಾಗಿ ಜಿ ಎಸ್ ಪೇಪರ್ಗಳೆಲ್ಲವೂ ಕೂಡ ಏನಿರುತ್ತೋ ಅವೆಲ್ಲವೂ ಕೂಡ ಸೇಮೇ ಇರ್ತದೆ. ಏನು ಅಂತಂದ್ರೆ ಎಲ್ಲಾ ಪೇಪರ್ಸ್ಗಳು ಟೆಕ್ನಿಕಲ್ ಪೇಪರ್ಸ್. ಈಗ ಯಾವ್ದಾದ್ರು ವಿದ್ಯಾರ್ಥಿ ನಾನು ಪಿ ಎಸ್ I ಓದ್ಬೇಕು ಅಂತ ಇರ್ತಾರೆ, ಅಂತಹ ವಿದ್ಯಾರ್ಥಿಗಳಿಗೆ ಏನ್ ಸಪರೇಟ್ ಪೇಪರ್ ಇರ್ತದಲ್ಲ ಆ ಪೇಪರ್ನು ಕೂಡ ಮಾಡ್ಕೊಡ್ತೇವೆ. ವಿದ್ಯಾರ್ಥಿಗಳಿಗೆ ಏನು ಅಂತಂದ್ರೆ ಇದು I A S ಗೆ ಒಂದಕ್ಕೆ ಅನ್ನೋ ರೀತಿ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಫೌಂಡೇಶನ್ ಟೈಪ್ ಕೋರ್ಸ್ ಯಾವುದೇ ಎಕ್ಸಾಮ್ ಕಾಲ್ ಮಾಡಿದ್ರು ಕೂಡ ವಿದ್ಯಾರ್ಥಿಗಳು ಬರೀಲಿಕ್ಕೆ ಆ ಏನು ಥರವಾಗಿ ನಿಂತಿರ್ಬೇಕು ಅನ್ನೋ ಕಾರಣದಿಂದ.
ಯಾಕೆ ಇಷ್ಟು ಲೇಟ್?